ಸಕಲ ಶಾಸ್ತ್ರ ವಿಚಾರದೋದ್ಭವೇ ವಾರಿದಾಸನೇ, ಸಕಲ ಶಾಸ್ತ್ರ ವಿಚಾರದೋದ್ಭವೇ ವಚನ ರಚನೋದ್ಧಾರೆ, ವಚನ ರಚನೋದ್ಧಾರೆ, ಶ್ರುತಿ ಪೌರಾಣದಾಗಮ ಸಿದ್ಧಿದಾಯಕಿಯೇ, ಶ್ರುತಿ ಪೌರಾಣದಾಗಮ ಸಿದ್ಧಿದಾಯಕಿಯೇ, ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗೆ, ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗೆ ಅನುಪಮದ ಯುಕುತಿಯೇ ಶಾರದೆಯೇ ನಲಿದು ಒಲಿದು ಶಾರದೆಯೇ ನಲಿದು ಒಲಿದು ನರ್ತಿಸುಗೆ ಎನ್ನ ಜಿಹ್ವೆಯಲಿ, ಶಾರದೆಯೇ ನಲಿದು ಒಲಿದು ನರ್ತಿಸುಗೆ.
ಕನ್ನಡಕ್ಕೆ ಒಬ್ಬನೇ ಕುಮಾರವ್ಯಾಸ ಎನ್ನುವ ಕೀರ್ತಿಗೆ ಭಾಜನನಾದ, ಕನ್ನಡಿಗರ ಪ್ರೀತಿಯನ್ನು ಗಳಿಸಿದಂತಹ ಕುಮಾರವ್ಯಾಸ ತಾನು ಬರೆದಂತಹ ಗದುಗಿನ ಭಾರತವನ್ನು ಕೃಷ್ಣ ಕಥೆ ಎಂದು ಹೇಳಿಬಿಡ್ತಾನೆ. ಕೌರವ ಪಾಂಡವರ ಕಥಾದೃಷ್ಟಿಯಿಂದ ನೋಡಿದರೆ ಇದೊಂದು ಲೌಕಿಕ ಕಾವ್ಯ. ಮಹಾಮಹಿಮನಾದಂತಹ ಕೃಷ್ಣನ ಚರಿತ್ರೆಯ ದೃಷ್ಟಿಯಿಂದ ಅವಲೋಕನ ಮಾಡಿ ನೋಡಿದರೆ ಇದು ಅಲೌಕಿಕವಾಗಿರತಕ್ಕಂಥ ಕಾವ್ಯ, ಪಾರಮಾರ್ಥಿಕವಾಗಿರತಕ್ಕಂಥ ಶ್ರೇಷ್ಠತೆಯ ಕಡೆಗೆ ಕೊಂಡು ಹೋಗತಕ್ಕಂತಹ ಕಾವ್ಯ. ಕುಮಾರವ್ಯಾಸ ತನ್ನ ಕಥೆಯನ್ನು ಬರೆಯುತ್ತಿದ್ದಂಥ ರೀತಿಯೇ ಹಾಗೆ. ಗದುಗಿನ ನಾರಾಯಣನ ಎದುರಿನಲ್ಲಿ ಒದ್ದೆಯ ಬಟ್ಟೆಯನ್ನ ಉಟ್ಟು ಪ್ರಾತಃ ಕಾಲದಲ್ಲಿ ಹಾಡುತ್ತಾ ಕುಳಿತರೆ ಜನರೆಲ್ಲ ಮೈಮರೆತು ಅದನ್ನ ಕೇಳ್ತಾ ಇದ್ರು. ಎಲ್ಲಿಯವರೆಗೆ ಮೈಮೇಲಿನ ಬಟ್ಟೆ ಒದ್ದೆಯಾಗಿ ಇರುತ್ತಿತ್ತೋ ಅಲ್ಲಿಯವರೆಗೆ ಆವೇಶದಿಂದಲೇ ಆ ಕಥೆಯನ್ನ ಆತ ಹಾಡ್ತಾ ಹೋಗ್ತಾ ಇದ್ದ. ಯಾವಾಗ ಬಟ್ಟೆ ಒಣಗುತ್ತಾ ಬಂತು, ಆವೇಶ ಕಡಿಮೆ ಆಗ್ತಾ ಇತ್ತು, ಅದರ ಮಾಧುರ್ಯ ಮಾತ್ರ ಕಡಿಮೆ ಆಗ್ತಾ ಇರಲಿಲ್ಲ ಅಂತ ಹೇಳಿ ಆತನ ಕುರಿತಾದಂತಹ ದಂತಕಥೆ ಇದೆ. ಇಂತಹ ಕುಮಾರವ್ಯಾಸನ ಜಯಂತಿಯ ಈ ಸಂದರ್ಭದಲ್ಲಿ ಆತ ಬರೆದಂತಹ ಕರ್ನಾಟ ಭಾರತ ಕಥಾಮಂಜರಿಯಲ್ಲಿರತಕ್ಕಂಥ ಅರಣ್ಯ ಪರ್ವದಲ್ಲಿ ಬರತಕ್ಕಂತಹ ಸರಸ ಸೌಗಂಧಿಕ ಪುಷ್ಪ ಎನ್ನತಕ್ಕಂತಹ ಕಥಾಭಾಗವನ್ನ ಸಜ್ಜನ ಸಹೃದಯ ಬಂಧುಗಳ ಎದುರಿನಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಸಂತೋಷ ಪಡ್ತೇನೆ. ಕಥೆ ಹೀಗೆ ಆರಂಭವಾಗ್ತದೆ. ಕಪಟ ದ್ಯೂತದ ಪರಿಣಾಮವಾಗಿ ಪಾಂಡವರು ರಾಜ್ಯಭ್ರಷ್ಟರಾಗಿದ್ದಾರೆ. ತುಂಬಿದ ಸಭೆಯಲ್ಲಿ ದ್ರೌಪದಿಗೆ ಅವಮಾನವಾಗಿದೆ.
ಅಲ್ಲಿ ತನ್ನ ಸೆರಗನ್ನ ಹಿಡಿದು ಎಳೆದದ್ದರಿಂದ, ಮುಡಿಗೆ ಕೈ ಹಾಕಿದ್ದರಿಂದ ಉಂಟಾದಂತಹ ಹೃದಯಕ್ಕೆ ಉಂಟಾದಂತಹ ನೋವು ಇನ್ನೂ ಮಾಸಿಲ್ಲ. ಆ ವೇದನೆಯನ್ನು ಹೊತ್ತುಕೊಂಡೇ ನೇರವಾಗಿ ಅರಣ್ಯವನ್ನ ಪಾಂಡವರು ಪ್ರವೇಶ ಮಾಡಿ ಆಗಿದೆ. ಈ ನಡುವಿನಲ್ಲಿ ಈ ದಾಯಾದಿ ಕಲಹ ನಿಲ್ಲುವಂಥದ್ದಲ್ಲ. ಹನ್ನೆರಡು ವರ್ಷದ ವನವಾಸ, ಒಂದು ವರ್ಷದ ಅಜ್ಞಾತವಾಸದ ನಂತರ ಮತ್ತೆ ಕೌರವರನ್ನ ತುಡುಕಲೇಬೇಕು, ಇದಕ್ಕೆ ಯೋಗ್ಯವಾಗಿರತಕ್ಕಂಥ ಸಿದ್ಧತೆಯನ್ನ ಮಾಡಬೇಕು ಎಂಬುದಾಗಿ ವೇದವ್ಯಾಸರು ಹೇಳಿಕೆಯನ್ನ ಕೊಟ್ಟಾಗ, ಅದೋ ಪಾರ್ಥ ಇಂದ್ರಕೀಲ ಪರ್ವತದ ಕಡೆಗೆ ಹೋಗಿದ್ದಾನೆ. ಶಿವನನ್ನ ಮೆಚ್ಚಿಸಿ ಪಾಶುಪತವನ್ನ ಪಡೆಯುವುದಕ್ಕಾಗಿ ಹೋಗಿದ್ದಾನೆ. ಹೋಗಿ ಬಹಳ ಕಾಲ ಸಂದು ಹೋಗಿದೆ. ಪಾಶುಪತ ಸಿಕ್ಕಿತೋ ಇಲ್ಲವೋ ಈ ಕಡೆಯಲ್ಲಿ ಧರ್ಮನಂದನೇ ಮೊದಲಾದವರಿಗೆ ಗೊತ್ತಿಲ್ಲ. ಇನ್ನೂ ಯಾಕೆ ಪಾರ್ಥ ಹಿಂತಿರುಗಿ ಬರಲಿಲ್ಲ ಎಂಬತಕ್ಕಂಥ ಚಿಂತೆಯಲ್ಲಿ ಇವರೆಲ್ಲ ಬದರಿಕಾಶ್ರಮದಲ್ಲಿ ಕಾಲವನ್ನ ಕಳೆಯುತ್ತಾ ಇದ್ದರೆ, ಅದು ಪುರಾಣ ಪ್ರವಚನದಲ್ಲಿ ಧರ್ಮನಂದನ ನಿರತನಾಗಿದ್ದಾನೆ. ಕಾಲ ಹೀಗೆ ಕಳೆಯುತ್ತಿದೆ.
ಪರಮಧರ್ಮ ಶ್ರವಣ ಸೌಖ್ಯದೊಳರಸಗಿರೆ ಬದರಿಯಲಿ. ಪರಮಧರ್ಮ ಶ್ರವಣ ಸೌಖ್ಯದೊಳರಸಗಿರೆ ಬದರಿಯಲಿ. ಪೂರ್ವೋತ್ತರದ ದೆಸೆವಿಡಿದೆಸಗೀತು ಅತಿಶಯದ ಗಂಧ ಬಂಧುರದ ಭರಣಿ. ಪೂರ್ವೋತ್ತರದ ದೆಸೆವಿಡಿದೆಸಗೀತು ಅತಿಶಯದ ಗಂಧ ಬಂಧುರದ ಭರಣಿ. ಮನ್ಮಥ ಕೋತ ಮಣಿಜನ ತರಣಿ ತರುಣ ಭ್ರಮರ ಸೇವಾ ಸರಣಿಯಲೆ ಸುಳಿದುದು ಸಮೀರಣನ್. ಭ್ರಮರ ಸೇವಾ ಸರಣಿಯಲೆ ಸುಳಿದುದು ಸಮೀರಣನ್. ಆ ಮಹಾದ್ರಿಯಲಿ ಸುಳಿದುದು ಸಮೀರಣನ್.
ನರನಾರಾಯಣ ಆಶ್ರಮದಲ್ಲಿ ಪುರಾಣ ಪ್ರವಚನಗಳನ್ನ ಕೇಳುವುದರಲ್ಲಿ ಯುಧಿಷ್ಠಿರ ನಿರತನಾಗಿದ್ದಾನೆ. ಅದು ಪಾಂಡವರು ವನ ಉಪವನ ಸರೋವರದ ಪ್ರದೇಶಗಳಲ್ಲೆಲ್ಲ ತಿರುಗಾಡಿ ಸಂತೋಷವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಹೃದಯಕ್ಕೆ ಆದಂತಹ ಗಾಯ ಮಾತ್ರ ಹಾಗೆ ಉಳಿದು ಹೋಗಿದೆ. ಹೃದಯಕ್ಕೆ ಆದಂತಹ ಗಾಯವನ್ನ ಮಾಸುವುದಕ್ಕೆ, ಅದನ್ನ ಮರೆಯುವುದಕ್ಕೆ ಏನು ಉಪಾಯ ಅಂತ ಯೋಚನೆ ಮಾಡಿದರೆ ಪುರಾಣ ಶ್ರವಣವಲ್ಲದೆ ಬೇರೆ ದಾರಿ ಯಾವುದಿದೆ?
ಪುರಾಣದ ಕಥೆಗಳನ್ನ ಕೇಳ್ತಾ ತಮಗಿಂತಲೂ ಹೆಚ್ಚಿನ ಕಷ್ಟವನ್ನ ಅನುಭವಿಸಿದಂತಹ ಪರಂಪರೆಯ ರಾಜರ ಕಥೆಗಳನ್ನ ಕೇಳ್ತಾ ಕೇಳ್ತಾ ನಮ್ಮ ನೋವು ಕಡಿಮೆ, ನಮ್ಮ ನೋವು ಕಡಿಮೆ, ನಮಗಿಂತಲೂ ಹೆಚ್ಚಿನ ಕಷ್ಟವನ್ನ ಅನುಭವಿಸಿದವರು ಈ ಪ್ರಪಂಚದಲ್ಲಿ ಇದ್ದಾರೆ ಅಂತ ಹೇಳಿ ನೆಮ್ಮದಿಯನ್ನ ಧರ್ಮನಂದನ ಪಡೆಯುತ್ತಿದ್ದರೆ, ಅದು ಆ ಸಮಯದಲ್ಲಿ ಬದರಿಕಾಶ್ರಮಕ್ಕೆ ಈಶಾನ್ಯ ದಿಕ್ಕಿನಿಂದ ಮಧುರವಾಗಿರತಕ್ಕಂತಹ ಪರಿಮಳವನ್ನ ಹೊತ್ತಂತಹ ಗಾಳಿ ಬರ್ತಾ ಇದೆ. ಯಾವುದು ಅಂತ ಯೋಚನೆ ಮಾಡಿ ನೋಡಿದರೆ, ಓ, ಮನ್ಮಥನ ಪುಷ್ಪದ ಗಾಳಿಯೇ ಇರಬಹುದೇ? ಮನ್ಮಥನಿಗೆ ಐದು ಬಾಣಗಳು. ಅರವಿಂದಂ ಅಶೋಕಂಚ ಚೂತಂಚ ನವಮಲ್ಲಿಕ ನೀಲೋತ್ಪಲಂಚ ಪಂಚೈತೆ ಪಂಚಬಾಣಸ್ಯ ಸಾಯಕಾಹ ಅಂತ ಕರೀತಾರೆ. ಐದು ಬಾಣ.